ಮತ್ತು ನಾನು ಕೇಳಿಪಟ್ಟಂತೆ ಇದೊಂದು ಹೊಸ ಸಂಘಟನೆ ಹುಟ್ಟಿಕೊಂಡದ್ದು. ಯಾಕೆಂದರೆ ಯಾವುದೇ ಒಂದು ಸಂಘಟನೆ ಭಯೋತ್ಪಾದಕ ರೀತಿಯಲ್ಲಿ ಹುಟ್ಟಿಕೊಂಡಿದೆ, ತನ್ನ ಹೆಸರು ಮಾಡಲಿಕ್ಕಾಗಿ ಹುಟ್ಟಿಕೊಂಡಿದೆ. ಹಾಗಾಗಿ ಅದನ್ನು ಮೊಳಕೆಯಲ್ಲೇ ಅದನ್ನು ಕಡಿದು ಹಾಕುವುದು ಒಳ್ಳೆಯದು, ಇನ್ನು ಬೆಳೀಲಿಕ್ಕೆ ಬಿಡಬಾರ್ದು ಅಂತ. ಈ ಪ್ರಕರಣದಲ್ಲಿ ಒಂದು FIR ಏನು ಮಾಡಿದ್ದಾರೆ, ಅದರಲ್ಲಿ 329, 324, 74, 351, 115, 109, 352, 190 BNS ಆ್ಯಕ್ಟಲ್ಲಿ ಹಾಕಿದ್ದಾರೆ. ಆದರೆ ಒಂದು ಕೊಲೆಯತ್ನ ಈ ಏನು ಸೆಕ್ಷನ್ನಲ್ಲಿ ಒಂದು ಕೊಲೆಯತ್ನ ಅಂತ ಸೆಕ್ಷನ್ ಹಾಕಿದ್ದಾರೆ. ಉಳಿದೆಲ್ಲವೂ ಕೂಡ 2 ವರ್ಷ 3 ವರ್ಷ ಪನಿಷ್ಮೆಂಟು. ಒಂದು ಪ್ರಕರಣ ಒಂದು ಸೆಕ್ಷನ್ ಅಷ್ಟೇ ಒಂದು ಜೀವಾವಧಿ ಅಥವಾ 10 ವರ್ಷ ಶಿಕ್ಷೆ ಇರುವಂಥದ್ದು. ಹಾಗಾಗಿ ನಾನ್ ಬೇಲೇಬಲ್ ಕೇಸ್ ಇದೆ ಅಲ್ಲಿ. ಆದರೆ ಆರೋಪಿಗಳು ಜೈಲಿಂದ ಬರದ ಹಾಗೆ ನೋಡ್ಕೊಳ್ಬೇಕು. ಆದರೆ ಅದರಲ್ಲಿ ನಾವು ಸೂಕ್ಷ್ಮವಾಗಿ ನೋಡ್ಕೊಳ್ಬೇಕು. ನನ್ನ ಒಂದು ಪ್ರಾಕ್ಟಿಕಲ್ ಹಿನ್ನೆಲೆಯಲ್ಲಿ ಪೊಲೀಸರು ಕೆಲವೊಂದು ತಪ್ಪುಗಳನ್ನು ಮಾಡಿ ನಿರಪರಾಧಿಗಳನ್ನು ಅರೆಸ್ಟ್ ಮಾಡಿದ್ದಾರೆ ಅನ್ನೋದು ಕೂಡ ನೋಡಬೇಕಾಗತ್ತೆ. ಅದರ ಹೊರತಾಗಿ ಬೇಡಿಕೆ ಇಷ್ಟೇ ಇರುವಂಥದ್ದು, ಶೀಘ್ರ ವಿಚಾರಣೆಗಳು, ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳು ಬಂದಾಗ ಇಂಥ ಒಂದು ಪ್ರಕರಣಗಳು ನಿಲ್ತದೆ. ಮತ್ತು ಆರೋಪಿಗಳಿಗೆ ಕೇವಲ ಚಾರ್ಜ್ ಶೀಟ್ ಹಾಕುವುದನ್ನು ಬಿಟ್ಟು ಇದಕ್ಕೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರನ್ನು ಕೂಡ ಮಾಡಬೇಕು, ಮಾಡಿ ಶೀಘ್ರ ವಿಲೇವಾರಿಯನ್ನು ಮಾಡಬೇಕು. ಮತ್ತು ಅವರನ್ನು ಶಿಕ್ಷಿಸುವಂತೆ, ದಂಡಿಸುವಂತೆ ಸರ್ಕಾರ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕು.
ಈಗ ಒಬ್ಬರಿಗೆ.
ನಿನ್ನೆ ನಮ್ಮ ಮಂಗಳೂರಿನ ನಗರದ ಮಧ್ಯಭಾಗದಲ್ಲಿರುವಂಥ KSRTC ಎದುರುಗಡೆ ಇರುವಂಥದ್ದು ಒಂದು ಸೆಲೂನ್, ಯೂನಿಸೆಕ್ಸ್ ಅನ್ನೋ ಒಂದು ಸೆಲೂನ್ನ ಮೇಲೆ ರಾಮಸೇನೆ ಅನ್ನೋ ಒಂದು ಸಂಘಟನೆ ಹೆಸರಿಟ್ಕೊಂಡು ಅಟ್ಯಾಕ್ ಮಾಡಿದ್ದಾರೆ ಅನ್ನೋದು ಸುದ್ದಿಗಳು ಬರ್ತಾ ಇದೆ. FIR ಆಗಿದೆ. ಈ FIRನಲ್ಲಿ ಒಂದು 8 ಸೆಕ್ಷನ್ಗಳನ್ನು ಕೂಡ ಹಾಕಿ ಅವರ ಮೇಲೆ ಅವರನ್ನು ಅರೆಸ್ಟ್ ಮಾಡಿದ್ದಾರೆ, 15 ಮಂದಿಯನ್ನು ಅರೆಸ್ಟ್ ಮಾಡಿದ್ದಾರೆ ಅನ್ನೋದು ಕೂಡ ವರದಿಯಾಗಿದೆ. ಅದರ ಬಗ್ಗೆ ನಾವು ಕಮಿಷನರ್ ಕೂಡ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಮಂಗಳೂರಿನಲ್ಲಿ ಕಳೆದ ಒಂದು 10-15 ವರ್ಷದ ಹಿನ್ನೆಲೆಯನ್ನು ಪರಿಶೀಲಿಸಿದಾಗ ಅಥವಾ 2007ರಿಂದ ಒಂದು ಒಟ್ಟು ಹಿನ್ನೆಲೆಯನ್ನು ಪರಿಶೀಲಿಸಿದಾಗ ಆಗಾಗ ಒಂದೊಂದು ಸಮಯದಲ್ಲಿ ಒಂದೊಂದು ರೀತಿಯಲ್ಲಿ ಅವಾಂತರಗಳು, ಒಂದೊಂದು ವೇಷದಲ್ಲಿ ಈ ಸಂಘಟನೆಗಳು ಒಂದು ಅಟ್ಯಾಕ್ ಮಾಡುವಂಥದ್ದು. ಅದು ಕೂಡ ಮೇನ್ಲಿ ಏನಂದರೆ ಯುವ ಜನರನ್ನು ಸಂಸ್ಕೃತಿಯ ಹೆಸರಿನಲ್ಲಿ ಅಟ್ಯಾಕ್ ಮಾಡುವಂಥದ್ದು ನಾವು ನೋಡ್ತಾ ಇದ್ದೇವೆ. ನಮ್ಮ ಇಲ್ಲಿ ಇಡೀ ದೇಶದಲ್ಲಿ ನಾವು ಇಲ್ಲಿನ ಬ್ಯಾಂಕಿಂಗ್ ಕ್ಷೇತ್ರದ ಹಿನ್ನೆಲೆಯಲ್ಲಿ ನಾವು ಪ್ರಸಿದ್ಧಿ ಹೊಂದಿದ್ದೇವೆ, ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಸಿದ್ಧಿ ಹೊಂದಿದ್ದೇವೆ, ಹಾಗೆಯೇ ಇಲ್ಲಿ ಬೇರೆ ಬೇರೆ ಮೆಡಿಕಲ್ ಕ್ಷೇತ್ರದಲ್ಲೂ ನಾವು ಪ್ರಸಿದ್ಧಿ ಹೊಂದಿದ್ದೇವೆ. ಅದರ ಹಿನ್ನೆಲೆಯಲ್ಲಿ ನಮ್ಮ ದಕ್ಷಿಣ ಕನ್ನಡ ದೇಶದ ಯಾವುದೇ ಭಾಗವನ್ನು ನೋಡಿದಾಗ ಇಲ್ಲಿ ಭಿನ್ನವಾಗಿರುವಂಥ ಸಂಸ್ಕೃತಿ ಇದೆ. ಆದರೆ ಇಂಥ ಒಂದು ಏನು ಘಟನಾವಳಿಗಳು ಅನ್ನೋ ಈ ನಾವು ವಿದ್ಯಾವಂತ ಸಮಾಜದಲ್ಲಿ ಘಟನಾವಳಿಗಳನ್ನು ನೋಡುವಾಗ ನಮಗೆ ಒಂದು ರೀತಿಯ ಆತಂಕ ಉಂಟಾಗ್ತದೆ.
ಯಾಕಂದರೆ ಈ ನಿನ್ನೆಯ ಘಟನೆಯ ಹಿನ್ನೆಲೆ ನೋಡಿದಾಗ, ಅವರ ಆರೋಪಿಗಳನ್ನು ನೋಡಿದಾಗ, ಅವರೇನು ಒಂದು ಸಾಮಾನ್ಯವಾಗಿ 18ರಿಂದ 25, 26 ವರ್ಷದ ಹಿನ್ನೆಲೆ ಉಳ್ಳವರು. ಈ ದಕ್ಷಿಣ ಕನ್ನಡದಲ್ಲಿ ನಮಗೆ ಹಲವಾರು ಸಮಸ್ಯೆಗಳಿವೆ. ನಿನ್ನೆಯಷ್ಟೇ ನಾವು ಒಂದು ದಲಿತರ ಕೊರಗರ ವಿಚಾರದಲ್ಲಿ ನಾವು ಒಂದು ಪ್ರತಿಭಟನೆಯನ್ನು ಕೂಡ ಮಾಡಿದ್ವಿ, ಕೊರಗರ ಈ ರೀತಿ ಅಥವಾ ರಸ್ತೆ ಸಮಸ್ಯೆಗಳು, ಇಂಥ ಎಲ್ಲ ಹಿನ್ನೆಲೆಗಳಿವೆ. ಹಲವಾರು ಸಮಸ್ಯೆಗಳು ಇರುವಂಥ ಈ ಒಂದು ಕರಾವಳಿ ಪ್ರದೇಶದಲ್ಲಿ ನಮ್ಮ ಅಭಿವೃದ್ಧಿಗೆ ಇಂಥ ಒಂದು ಘಟನೆಗಳು ಏನಾಗುತ್ತೆ ಅಂದರೆ, ಅಭಿವೃದ್ಧಿಗೆ ಮತ್ತು ಇಲ್ಲಿ ಬರುವಂಥ ಶಿಕ್ಷಣ ಕಾಶಿ ಅಂತ ಏನು ಹೇಳಿದ್ದೇವೆ ಅದಕ್ಕೆ ನಾವು ಒಂದು ಕಳಂಕವನ್ನು ಉಂಟು ಮಾಡ್ತಾ ಇದ್ದೇವೆ. ಬಹುಶಃ ಇಂಥ ಒಂದು ಸಂಘಟನೆಗಳನ್ನು ಸರ್ಕಾರ ಈಗ ಏನೋ ನಾವು ಆಲ್ರೆಡಿ ಪೊಲೀಸ್ ಇಲಾಖೆ ಅವ್ರೇನೋ ಒಂದು ಘಟನೆ ಆದಮೇಲೆ ಅದರ ಬಗ್ಗೆ ಅರೆಸ್ಟ್ ಮಾಡ್ತಾರೆ, ಆರೋಪಿಗಳನ್ನು ಚಾರ್ಜ್ ಶೀಟ್ ಹಾಕ್ತಾರೆ. ಆದರೆ ನಮ್ಮ ದಕ್ಷಿಣ ಕನ್ನಡದ ಇತಿಹಾಸದಲ್ಲಿ ಒಟ್ಟು ಇಂಥ ಒಂದು ಗುಂಪು ಗಲಭೆ, ಸಂಘಟನಾತ್ಮಕವಾದಂಥ ಒಂದು ಅಟ್ಯಾಕ್ ಅಂತ ನೋಡಿದಾಗ ಶಿಕ್ಷೆಗಳು ಎಲ್ಲೂ ಆಗಿಲ್ಲ. ಕೇವಲ ಒಂದು ಪ್ರಕರಣ ಬಿಟ್ಟರೆ, ಒಂದು ಸುರತ್ಕಲ್ನಲ್ಲಿ ಆದಂಥ ಘಟನೆಯ ಒಂದು ಪ್ರಕರಣ ಬಿಟ್ಟರೆ ಉಳಿದ ಎಲ್ಲ ಘಟನೆಗಳಲ್ಲಿ ಆರೋಪಿಗಳು ಒಂದು ಎಲ್ಲ ರೀತಿಯಲ್ಲಿ ಬಿಡುಗಡೆ ಆಗಿದ್ದಾರೆ. ಹಾಗಾಗಿ ಇಲ್ಲಿ ಇರುವುದೇನೆಂದರೆ, ಪೊಲೀಸರ ವೈಫಲ್ಯಗಳನ್ನು ನೋಡಿದಾಗ ಪೊಲೀಸರು ಈ ಒಂದು ಪ್ರಕರಣಗಳನ್ನು ಎಲ್ಲ ಸಾಕ್ಷ್ಯಗಳನ್ನು ಕಾನೂನುಬದ್ಧವಾಗಿ ಮಾಡುವುದಿಲ್ಲ ಅನ್ನೋದು ನಮ್ಮ ಹಿಂದಿನ ಪ್ರಕರಣಗಳಲ್ಲಿ ನಮಗೆ ಅನುಭವ ಆಗಿರುತ್ತೆ. ಅದರ ಜೊತೆಗೆ ಒಂದು ಆ ಹೇಳಿಕೆಗಳನ್ನು ಕಾನೂನುಬದ್ಧವಾಗಿ ರೆಕಾರ್ಡ್ ಮಾಡಲ್ಲ. ಎರಡನೇದಾಗಿ ನ್ಯಾಯಾಲಯಗಳು ಕೂಡ ಈ ಸರ್ಕಾರ ಇದಕ್ಕೊಂದು ವಿಶೇಷ ಕೋರ್ಟನ್ನು ಕೂಡ ಮಾಡಬೇಕು. ಈ ಸ್ಪೀಡಿ ಡಿಸ್ಪೋಸಲ್ ಅಂತ ಹೇಳ್ತೇವೆ. ಈ ಇಂಥ ಪ್ರಕರಣಗಳು ನಡೆದಾಗ, ಈ ಗುಂಪು ಗಲಭೆಗಳು ನಡೆದಾಗ ಆರೋಪಿಗಳ ಗುರುತಿನ ಕವಾಯತನ್ನು ಸರಿಯಾಗಿ ಮಾಡಬೇಕು. ಎರಡನೇದಾಗಿ ಆರೋಪಿಗಳ ವಿರುದ್ಧ ಕೂಡಲೇ ಚಾರ್ಜ್ ಶೀಟ್ ಹಾಕಬೇಕು. ಚಾರ್ಜ್ ಶೀಟ್ ಹಾಕಿ ಅದನ್ನು ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟನ್ನು ಮಾಡಬೇಕು. ಆ ಫಾಸ್ಟ್ ಟ್ರ್ಯಾಕ್ ಕೋರ್ಟನ್ನು ಮಾಡಿದ ಮೇಲೆ ಈಗ ಅದರಲ್ಲಿ 15 ಮಂದಿ ಆರೋಪಿಗಳಲ್ಲಿ 15 ಮಂದಿಯೂ ಕೂಡ ಆರೋಪಿಗಳು ಅಂತ ಹೇಳಲಿಕ್ಕಾಗಲ್ಲ. ಕೆಲವೊಂದು ಸಂದರ್ಭದಲ್ಲಿ ಪೊಲೀಸರು ಒಂದು ರೀತಿಯಲ್ಲಿ ಆಂಗ್ಸೈಟಿಯಲ್ಲಿ ಅರೆಸ್ಟ್ ಮಾಡಿರ್ತಾರೆ. ಅಂಥ ಆರೋಪಿಗಳನ್ನು ಕೂಡ ನಾವು ಬೈಫರ್ಕೇಟ್ ಮಾಡಬೇಕಾಗತ್ತೆ. ಹಾಗೆ ವಿಚಾರಣೆ, ಸೂಕ್ತ ವಿಚಾರಣೆ ಕೂಡ ಆಗಬೇಕು. ಈ ಶೀಘ್ರ ಆ ಫಾಸ್ಟ್ ಟ್ರ್ಯಾಕ್ ಕೋರ್ಟನ್ನು ಮಾಡಿ ನಮ್ಮ ಹೋಮ್ ಮಿನಿಸ್ಟರ್ ಅವರು ಕೇವಲ ನಿನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ದೇವೆ. ಆರೋಪಿಯನ್ನು ಅರೆಸ್ಟ್ ಮಾಡೋದು ಮುಖ್ಯ ಅಲ್ಲ, ಆರೋಪಿಗಳಿಗೆ ಒಂದು ಚಾರ್ಜ್ ಶೀಟ್ ಹಾಕುವುದು ಕೂಡ ಮುಖ್ಯ ಅಲ್ಲ, ಕಾಟಾಚಾರಕ್ಕೆ ಚಾರ್ಜ್ ಶೀಟ್ ಹಾಕುವುದು ಮುಖ್ಯ ಅಲ್ಲ. ಆರೋಪಿಗಳ ವಿರುದ್ಧ ಇರುವಂಥ ಆರೋಪಗಳೇನಿದೆ ಅದನ್ನು ಕೋರ್ಟಿನಲ್ಲಿ ಸಾಬೀತುಪಡಿಸುವುದು ಮುಖ್ಯ ಆಗಿರುತ್ತೆ. ಆ ಹಿನ್ನೆಲೆಯಲ್ಲಿ ನಮ್ಮ ಬೇಡಿಕೆ ಏನಂದರೆ ಇಂಥ ಚಟುವಟಿಕೆಗಳು ನಿಲ್ಲಬೇಕು. ಯಾಕೆ ನಿಲ್ಲಬೇಕಂದ್ರೆ ಇದನ್ನು ಒಂದು ಶಿಕ್ಷಣ ಕಾಶಿ ಅಂತ ನಾವು ಏನು ಹೇಳ್ತೇವೆ, ಇಲ್ಲಿರೋ ಇಂಥ ಒಂದು ಘಟನೆಗಳು ನಮ್ಮ ಹೊರಗಿನ ಜನರಿಗೆ ಯಾವ ರೀತಿಯಾದ ಒಂದು ಇಂಪ್ರೆಷನ್ ಬರುತ್ತಂದರೆ, ಇಲ್ಲಿ ಆಗಾಗ ಕೋಮು ವಿಚಾರಗಳು ಬರ್ತಾ ಇದೆ. ಇಲ್ಲಿ ನಮ್ಮ ಇವರಿಗೆ ಸ್ಟಡಿ ಮಾಡಲಿಕ್ಕೆ ಬರೋವರಿಗೂ ಕೂಡ ಆತಂಕ ವಾತಾವರಣ ಏನೋ ಒಂದು ಇದೆ ಅನ್ನೋ ಒಂದು ಭಾವನೆಗಳು ಬರ್ತವೆ. ಇದರಿಂದ ಕಳೆದ ಕೆಲವು ವರ್ಷಗಳ ಹಿಂದೆ ಕೆಲವು ಶಿಕ್ಷಣದ ನಡೆಸುವವರು, ಶಿಕ್ಷಣ ಸಂಸ್ಥೆಗಳು ನಡೆಸುವವರು ಹೇಳ್ತಾ ಇದ್ರು, ಇಂಥ ಘಟನೆ ನಡೆದಾಗ ಕೂಡಲೇ ಶಿಕ್ಷಣ ಸಂಸ್ಥೆಗಳಿಗೆ ಕೂಡ ಒಂದು ಅಡ್ಮಿಷನ್ ಕಡಿಮೆ ಆಗುತ್ತೆ, ಬೇರೆ ಬೇರೆ ಬಿಸ್ನೆಸ್ಗಳು ತೊಂದರೆ ಆಗುತ್ತೆ. ಕೆಲವು ಇಲ್ಲಿ ಬಂದಂಥ ಕೆಲವು ಟ್ರೈನಿಂಗ್ ಸೆಂಟರ್ಗಳು ಕೂಡ ಇಲ್ಲಿ ಬಂದಂಥ ವಾಪಸ್ ಹೋಗಿ ಕೇಂದ್ರ ಸರ್ಕಾರದ ಮಾಡಿದಂಥ ಸಂಸ್ಥೆಗಳು. ಹಾಗಾಗಿ ಇಂಥ ಘಟನೆಗಳು ಶಾಶ್ವತವಾಗಿ ನಿಲ್ಲುವಂಥ ಒಂದು ಕ್ರಮವನ್ನು ಸರ್ಕಾರ ಕೈಗೊಳ್ಳಬೇಕು. ಅದೇ ರೀತಿ ಎಲ್ಲ ಸಂಘಟನೆಗಳು ಕೂಡ, ಎಲ್ಲರ ಜನರು ಕೂಡ ಇಂಥ ಒಂದು ಘಟನೆಗಳನ್ನು ಏಕತ್ರವಾಗಿ ಎಲ್ಲರೂ ಸಂಘಟನಾತ್ಮಕವಾಗಿ ವಿರೋಧಿಸಬೇಕಂತ ನಾನು ಇಲ್ಲಿ ಕೇಳ್ಕೊಳ್ತೇನೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.